ಪೊಲೀಸ್ನವರು ಗಾಡಿಗಳನ್ನ ಹಿಡಿತಾ ಇದ್ದಾರೆ ಹಿಡಿತಾ ಇದ್ದಾರೆ ಸಿಕ್ಕಾಕೊಂಡ್ರೆ ಮಾತ್ರ ರಣಬೇಟೆ ಅನ್ಕೊಳ್ಳಿ. ನೋಡಿ ಗುರುವೇ, ಗಾಡಿ ಹಿಡಿತಾ ಇದಾರೆ ಹಿಡಿತಾ ಇದಾರೆ ಎಷ್ಟು ಹಿಡಿತಾ ಇದಾರೆ ಅಂತಂದ್ರೆ ನೋಡಿ, ಎರಡು ಓಮಿನಿ ಗಾಡಿ ಹಿಡಿದಿದ್ದಾರೆ, ಅದ್ರ ಹಿಂದೆಗಡೆ ಒಂದು ಆಪೆ ಗಾಡಿ ಹಿಡ್ಕೊಂಡಿದ್ದಾರೆ. ಎಲ್ಲಪ್ಪ ಅಂತಂದ್ರೆ ಜಯರಾಮ್ ದಾಸ್ ರೈಲ್ವೆ ಗೇಟ್ ಹತ್ರ, ಆರ್ ಆರ್ ನಗರ ಆರ್ಚ್ ಆದಮೇಲೆ ಯೂನಿವರ್ಸಿಟಿ ಸಿಗ್ನಲ್ಲು, ಅದಾದಮೇಲೆ ಒಂದು ರೈಲ್ವೆ ಗೇಟ್ ಸಿಗುತ್ತೆ ಯೂಟರ್ನ್ ಹತ್ರ. ಅಲ್ಲಿ ಫುಲ್ಲು ಗಾಡಿ ಹಿಡಿತಾ ಇದ್ದಾರೆ, ಯಾವ ಗಾಡಿನೂ ಬಿಡ್ತಾ ಇಲ್ಲ. ಟೈಮು ಎಷ್ಟಾಗಿದೆ ಕರೆಕ್ಟಾಗಿ ಒಂದು ಗಂಟೆ ನೋಡಿ, ಒಂದು ಗಂಟೆಗೆ ಡ್ಯೂಟಿ ಬಂದಿದ್ದೀನಿ. ಲೋಡಿಂಗ್ ಆಗ್ತಾಯಿದೆ. ಎಲ್ಲಪ್ಪ ಪಿಕಪ್ ಅಂತಂದರೆ normal same point Toyota spare parts pickup ಮಾಡಿಕೊಂಡೆ. ಡ್ರಾಪ್ ಅಂದರೆ ಲೋಕಲ್ಲು, ಎಲ್ಲಿಗೆ ಅಂತಂದರೆ ಉಲ್ಲಾಳ ಹತ್ರ ಡ್ರಾಪ್ ಇರೋದು. ಒಂದು ಮುನ್ನೂರು ಚಿಲ್ಲರೆ ಏನೋ ಕೊಟ್ಟಿದ್ದಾನೆ, ಯಾವುದೋ ಒಂದು ಒಂದು ಗಂಟೆಗೆ ಡ್ಯೂಟಿ ಬಿದ್ದಿದೆ. ಬನ್ನಿ ಕೆಳಗಡೆ ಹೋಗೋಣ, ಕಳಿಸ್ತಾರೆ. ಒಂದು ಗಂಟೆಗೆ ಡ್ಯೂಟಿ ಬಿದ್ದಿದೆ. ಸುಮಾರು ಈ ವೀಕಲ್ಲಿ ಡ್ಯೂಟಿನೇ ಇಲ್ಲ ಗುರುವೇ, ಹಂಗಾಗಿ ಡ್ಯೂಟಿಗಳು ಮಾಡ್ತಾ ಇಲ್ಲ. ನೋಡಿ ಒಂದು ಗಂಟೆಗೆ ಬಿದ್ದೈತೆ. ಇವಾಗ ಹೋದ್ರೆ ಎಷ್ಟು ಗಂಟೆ ಬರುತ್ತೋ ಗೊತ್ತಿಲ್ಲ ಆರ್ಡ್ರು, ನೋಡೋಣ. ಡ್ಯೂಟಿಗಳು ಯಾವ ಥರ ಆಗುತ್ತೆ ಗೊತ್ತಿಲ್ಲ, ಯಾಕೆಂದರೆ ಒಂದು ಮೂರು ನಾಲ್ಕು ದಿನ ಡ್ಯೂಟಿಗಳೇ ಮಾಡಿಲ್ಲ. ಒಂದು ಗಂಟೆ ಎರಡು ಗಂಟೆ ಈ ಥರ ಡ್ಯೂಟಿಗಳು ಬಂದು ಒಂದು ಎರಡು ಲೋಕಲ್ ಮಾಡೋಷ್ಟರಲ್ಲೇ ಟೈಮ್ ಆಗೋಗ್ತಾಯಿತ್ತು, ಹಾಗಾಗಿ ಮಾಡಿಲ್ಲ. ನೋಡಿ ಇವಾಗ ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೇನೆ, ಏನೋ ಐಟಮ್ ಬರಬೇಕು, ಇದು ಯಾವುದೋ ಬೇರೆ ಐಟಮ್ ತೊಗೊಂಡೋಗಿ ಮೇಲೆ ಹಾಕ್ಬಿಟ್ಟು ಮತ್ತೆ ಆ ಕಡೆಯಿಂದ ಹಾಕೊಂಬರ್ತಾರೆ ಅನಿಸುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು, ಆಗಲಿ ಯಾವಾಗ ಲೋಡ್ ಆಗುತ್ತೆ ಆಗಲಿ ಹೋಗೋಣಂತೆ. ಪೊಲೀಸ್ನವರು ಗಾಡಿಗಳನ್ನ ಹಿಡಿತಾ ಇದ್ದಾರೆ ಹಿಡಿತಾ ಇದ್ದಾರೆ ಸಿಕ್ಕಾಕೊಂಡ್ರೆ ಮಾತ್ರ ರಣಬೇಟೆ. ಆ ಏನಪ್ಪ ಅಂದ್ರೆ ಭಯ ಪಡೋಂಥದ್ದೇನಿಲ್ಲ. ಗಾಡಿ ಡಾಕ್ಯುಮೆಂಟ್ಸ್ಗಳು ಮತ್ತೆ ಯೂನಿಫಾರ್ಮ್ ಒಂದು ಕರೆಕ್ಟ್ ಆಗಿತ್ತ ಅಂತಂದ್ರೆ ಏನು ತೊಂದರೆ ಇಲ್ಲ. ಆಟೋ ಒಂದೇ ಅಂತ ಅಲ್ಲ ಗುರುವೆ, ಪ್ಯಾಸೆಂಜರ್ ಆಟೋ ಒಂದೇ ಅಂತ ಅಲ್ಲ, ಎಲ್ಲಾ ಗಾಡಿನೂ ಹಿಡಿತಾ ಇದಾರೆ. ಸಿಕ್ಕಾಕೊಂಡ್ರೆ ಮಾತ್ರ ಬಲಿ ಬಲಿ. ಆದಷ್ಟು ಎಚ್ಚರವಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇನೆ. ಡಾಕ್ಯುಮೆಂಟ್ಸ್ ಇರೋರು ಇರ್ತಾರೆ, ಇಲ್ಲದೆ ಇರೋರು ಇರ್ತಾರೆ ಗುರು. ಯಾಕೆ ಗೊತ್ತಾ, ಇವಾಗಿನ ಸಂಪಾದನೆಲಿ ತುಂಬಾ ಕಷ್ಟ ಇದೆ ಗಾಡಿಗಳನ್ನ ಮೇಂಟೈನ್ ಮಾಡೋದು, ಹಂಗಾಗಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಮೊನ್ನೆ ಒಂದು ಏಳುವರೆ ಕಿಲೋಮೀಟರ್ ಇದೆ, ಹೋಗಿ ಡ್ರಾಪ್ ಮಾಡೋಣ. ಡ್ರಾಪ್ ಪಾಯಿಂಟ್ ಅಲ್ಲಿ ನೋಡೋಣ, ಡ್ರಾಪ್ ಆದ್ಮೇಲೆ ಆರ್ಡರ್ ಬರುತ್ತಾ ಬರಲ್ವಾ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಒಂದು ಮೂರು ದಿನ ಆಯ್ತು, ಯಾವುದು ಆರ್ಡರ್ಗಳೇ ಇಲ್ಲ, ಡ್ಯೂಟಿಗಳೇ ಇಲ್ಲ ಅನ್ಕೊಳ್ಳಿ. ಅನ್ಲೋಡ್ ಮಾಡಿದ್ದಾಯ್ತು. ಇಲ್ಲೇ ಬಂದು ಒಂದು ಒಳ್ಳೆ ಹೊಂಗೆ ಮರ ಕೆಳಗಡೆ ಹಾಕೊಂಡಿದ್ದೀನಿ, ಒಳ್ಳೆ ನೆರಳಿದೆ. ಬಟ್ ಡ್ಯೂಟಿಗಳಂತೂ ಒಂದು ಸೌಂಡ್ ಆಯ್ತಲ್ಲ ಗುರುವೆ. ಒಂದು ಪೋರ್ಟರ್ ಆನ್ ಮಾಡಿದ್ದೀನಿ, ನೆಕ್ಸ್ಟು ನೋ ಬ್ರೋಕರ್ ಆನ್ ಮಾಡಿದ್ದೀನಿ. ನೋ ಬ್ರೋಕರ್ ಅಂತೂ ಸೌಂಡ್ ಆಗ್ತಾ ಇಲ್ಲ.
ಅದ್ರ ನೆಕ್ಸ್ಟು ಅಂಕಲ್ ಡೆಲಿವರಿ ಇದೆ, ಬಟ್ ರೀಚಾರ್ಜ್ ಕೇಳ್ತಾ ಇದೆ, ಅದನ್ನು ರೀಚಾರ್ಜ್ ಮಾಡಿಲ್ಲ. ಹದಿನೇಳು ರೂಪಾಯಿನೂ ಮೈನಸ್ ಇದೆ, ಡ್ಯೂಟಿ ಎತ್ತಕ್ಕಾಗಲ್ಲ ಅಂಕಲ್ ಡೆಲಿವರಿಲಿ, ಅದು ಸೈಡ್ಗೆ ಹಾಕಿದ್ದೀನಿ ಅಷ್ಟೇ. ನೋಡೋಣ ಇವು ಪೋಟ್ರೆ ಗತಿ. ಆದರೆ ಆರ್ಡ್ರ್ಗಳಂತೂ ಯಾವುದ್ರಲ್ಲೂ ಬರ್ತಾಯಿಲ್ಲ. ಒಂದು ಡ್ಯೂಟಿ ಹೊಡೆದಿದ್ದೀನಿ, ಈ ಡ್ಯೂಟಿ ಬಂದಿದ್ದಕ್ಕೆ ಮುನ್ನೂರ ಎಂಟು ರೂಪಾಯಿ ಅರ್ನಿಂಗ್ಸ್ ಕೊಟ್ಟಿದ್ದಾನೆ. ಮುನ್ನೂರ ಎಂಟು ರೂಪಾಯಿ. ಟೈಮಿಂಗ್ಸು ಕರೆಕ್ಟಾಗಿ ಇವಾಗ ಒಂದು ಗಂಟೆ ನಲವತ್ತೊಂದು ನಿಮಿಷ, ಒಂದು ಮುಕ್ಕಾಲು ಆಗೋಯ್ತು. ಡ್ಯೂಟಿ ಅಂತೂ ಮುನ್ನೂರು ರೂಪಾಯಿ ಮಾಡಿದ್ದೀನಿ. ಎರಡು ಗಂಟೆ ಮೇಲೆ ಶುರು ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಎರಡು ಗಂಟೆ ಮೂರು ಗಂಟೆ ಮೇಲೆ ಆಗುತ್ತೆ. ಒಂದೆರಡು ಲೋಕಲ್ ಹೊಡೆದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ಏನಾದರೂ ಆಗುತ್ತಾ ನೋಡೋಣ. ಒಂದೂವರೆ ಸಾವಿರ ಆದರೆ ಇವತ್ತು ಅದೃಷ್ಟ ಅಂತ ಅನ್ಕೊತೀನಿ, ಯಾಕೆಂದರೆ ಸಿಚುವೇಶನ್ ಆ ಥರ ಇದೆ. ಆರ್ಡ್ರುಗಳೇ ಇಲ್ಲ ನೋಡಿ. ಇಲ್ಲೇ ಎಷ್ಟು ಗಾಡಿ ನಿಂತಿದ್ದಾವೆ ಗೊತ್ತಾ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲೊಂದು ಅಶೋಕ್ ಲೇಲ್ಯಾಂಡ್ ಇದೆಯಾ, ಹಿಂದೆಗಡೆ ಒಂದು ಬೊಲೆರೋ ಇದೆಯಾ, ಓಕೆನಾ. ಅದ್ರ ಹಿಂದೆಗಡೆ ಇನ್ನೂ ಒಂದು ಗಾಡಿ ಇದೆ ನೋಡಿ, ಟಾಟಾ ಏಸು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ, ಅಲ್ಲೊಂದು ಟಾಟಾ ಏಸ್ ಇದೆ, ಈ ಕಡೆ ಒಂದು ಬೊಲೆರೋ ಗಾಡಿ ಇದೆ, ನಂದೊಂದು ಗಾಡಿ, ಇಲ್ಲೊಂದು ಅಶೋಕ್ ಲೇಲ್ಯಾಂಡ್ ಗಾಡಿ. ಇನ್ನೂ ಇದಾವೆ ಗುರು, ಹಿಂಗೆ ಏಕ ಹೋಗ್ತಾ ಇದ್ರೆ ಮರದ ನೆರಳಲ್ಲಿ ಸಾಲಾಗಿ ನಿಂತ್ಕೊಂಡಿರುತ್ತೆ ಗಾಡಿಗಳು. ನೋಡೋಣ ಎಷ್ಟು ಗಂಟೆ ಬರುತ್ತೆ ಗೊತ್ತಿಲ್ಲ. ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ, ಬಂದಿಲ್ಲ ಅಂದ್ರೂ ಅಪ್ಡೇಟ್ ಮಾಡ್ತೀನಿ, ಏನು ಕತೆ ಅಂತ ತಿಳಿಸ್ತೀನಿ. ವೆಯ್ಟ್ ಮಾಡ್ತಾಯಿರಿ. ನೋಡಿ ಇಲ್ಲೇ ವೆಯ್ಟ್ ಮಾಡ್ತೈತೆ. ಇವಾಗ ಒಂದು ಆರ್ಡ್ರ್ ಬಂದೈತೆ ನೋಡಿ, ಏಳ್ನೂರು ಮೀಟ್ರ್ ಐತೆ ಪಿಕಪ್ ಪಾಯಿಂಟು. ಎಲ್ಲಪ್ಪ ಅಂತಂದ್ರೆ ಇಲ್ಲೇ ಮಲ್ಲತಳ್ಳಿಲಿ ನಿಯರ್ ರಿಂಗ್ ರೋಡ್ ಹತ್ರ ತೋರಿಸ್ತಾ ಇದೆ. ಒಂದು ಏಳ್ನೂರು ಮೀಟ್ರು, ಅರ್ಧ ಕಿಲೋಮೀಟರ್ ಅನ್ಕೊಳ್ಳಿ. ಟಾಪ್ ಬಂದು Yelahanka B S F camp ಇದೆಯಲ್ಲ, ಕ್ಯಾಂಪ್ ಅಂತಾನೆ ಇದೆ. ಕ್ಯಾಂಪ್ ಒಳಗಡೆ ಏನೋ ಗೊತ್ತಿಲ್ಲ, ಬಟ್ ಆ ಕ್ಯಾಂಪ್ ಒಳಗಡೆ ಆದ್ರೆ ಅಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಬಿ ಎಸ್ ಎಫ್ ಅಲ್ಲಿ. ಅವ್ರು ಏನಾದ್ರು ಸಿಗ್ತಾರೇನೋ, ಸಿಕ್ಕಿದ್ರೆ ಮೀಟ್ ಆಗೋಣ ಅಂತೇಳಿ ಅದೊಂದು ಉದ್ದೇಶಕ್ಕೆ ಎತ್ಕೊಂಡಿದ್ದೀನಿ ಇದೊಂದು ಟ್ರಿಪ್ಪು. ನೋಡೋಣ ಬನ್ನಿ, ಪಿಕಪ್ ಮಾಡ್ಕೊಂಡು ಡ್ರಾಪ್ ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ. ಪಿಕಪ್ ಪಾಯಿಂಟ್ ರೀಚ್ ಆಗಿದ್ದೀನಿ, ಬಟ್ ಎಲ್ಲಿ ಅಂತ ಗೊತ್ತಿಲ್ಲ. ನೋಡಿ ಲೊಕೇಶನ್ ನೋಡಿ ತೋರಿಸ್ತೀನಿ. ಕರೆಕ್ಟಾಗಿ ಲೊಕೇಶನ್ ಹತ್ರ ಇದ್ದೀನಿ ನೋಡಿ, ಇಲ್ಲೇ ತೋರಿಸ್ತಾ ಇದೆ we are cinema ಅಂತ ಇದೆಯಲ್ಲ, ಥಿಯೇಟರ್ ಹತ್ರನೇ ಲೊಕೇಶನ್ ಹಾಕಿದ್ದಾರೆ. ಫೋನ್ ಮಾಡಿ ಕೇಳೋಣ. ಇಷ್ಟೇನೆ, ಎರಡು ರೋಲು, ಒಂದು ಸಣ್ಣ ರೋಲು, ಒಂದು ದೊಡ್ಡ ರೋಲು ಕೇಬಲ್ ಹಾಕಿದ್ದಾರೆ. ಬರೀ ಹೋಗೋಣ. ಎಲ್ಲಿ ಅಂತಂದರೆ ಫೈರ್ ಸ್ಟೇಷನ್ ಅಂತ ಇದೆ, ನೋಡಬೇಕು. ಬಿ ಎಸ್ ಎಫ್ ಕ್ಯಾಂಪ್ ಪಕ್ಕ ಫೈರ್ ಸ್ಟೇಷನ್ ಅಂತ ಇದೆ, ಎಲ್ಲಿ ಅಂತ ಗೊತ್ತಿಲ್ಲ. ಲೊಕೇಶನ್ ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡಿ ಯಲಹಂಕ ಫೈರ್ ಸ್ಟೇಷನ್ ಎಷ್ಟು ಕಿಲೋಮೀಟ್ರ್ ಬರುತ್ತೆ? ಇಪ್ಪತ್ತ ಏಳು ಕಿಲೋಮೀಟ್ರ್ ಇದೆ. ಇಪ್ಪತ್ತೇಳು ಕಿಲೋಮೀಟ್ರ್ ಒನ್ ಅವರ್ ಅಂದ್ಕೊಳ್ಳಿ. ಬನ್ನಿ ನೋಡೋಣ, ಡ್ರಾಪ್ ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ. ಬಿ ಎಸ್ ಎಫ್ ಕ್ಯಾಂಪ್ ಒಳಗಡೆ ಏನಾದರೂ ಹೋದರೆ ನಮ್ಮ ಸ್ನೇಹಿತರೊಬ್ರು ಇದ್ದಾರೆ, ಮಾತಾಡ್ಸ್ಕೊಂಡ್ ಬರೋಣ ಅಂತ ಅಂದ್ಕೊಂಡೆ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ.
ನೋಡಿ, ಮಳೆ ಪ್ರಭಾವ ಟೂ ವೀಲರ್ನವರು ಯಾವ ತರ ನಿಂತ್ಕೊಂತಾರೆ. ಅಂಡರ್ ಪಾಸ್ ಫ್ಲೈಓವರ್ ಕೆಳಗಡೆ ಏನಾದ್ರು ಸಿಕ್ಕಿದ್ರೆ ಜಾಗ ನೋಡಿ ಇಲ್ಲಿ ನಿಂತ್ಕೊಂಡಿದ್ದಾರೆ. ಯಾಕಪ್ಪ ಅಂತಂದ್ರೆ ಈ ಕಡೆ ನಾನು ಹೇಳಲಿಲ್ವಾ ಈ ಕಡೆ ಮಳೆ ಬರ್ತಾ ಇದೆ ಅಂತ. ನೋಡಿ ಸ್ವಲ್ಪ ಮುಂದೆ ಬಂದೆ, ಮಳೆ ಬರ್ತಾ ಇದೆ. ಆಕ್ಚುಲಿ ಸ್ವಲ್ಪ ಜೋರಾಗಿ ಮೀಡಿಯಮ್ ಆಗಿ ಬರ್ತಾ ಇದೆ. ಆಲ್ರೆಡಿ ಬಂದು ನಿಂತೋಗಿದೆ, ನಿಂತ್ರು ನಿಂತ ಮೇಲೆ ಬರುತ್ತಲ್ಲ ಆ ತರ ಮಳೆ ಇದು. ಲೊಕೇಶನ್ ಹತ್ರ ರೀಚ್ ಆಗಿದ್ದೀನಿ, ಕರೆಕ್ಟಾಗಿ ನೋಡ್ತಾ ಇರ್ಬೋದು. ಇಲ್ಲೇ ರೈಟ್ ಸೈಡಲ್ಲಿ ತೋರಿಸ್ತಾ ಇದೆ ಫೈರ್ ಸ್ಟೇಷನ್, ಬಾಗ್ಲೂರ್ ಕ್ರಾಸ್ ಅಗ್ನಿಶಾಮಕ ಠಾಣೆ ಅಂತ ಇದೆ ನೋಡಿ. ಇಲ್ಲೇ ಲೊಕೇಶನ್ ಇರೋದು. ಫೈರ್ ಸ್ಟೇಷನ್ಗೂ ಅಥವಾ ಇಲ್ಲೊಂದು ತೋಟ ಇದೆ, ನೀಲಗಿರಿ ತೋಪು ಅನ್ಸುತ್ತೆ. ಇದ್ರ ಒಳಗಡೆಯಿಂದ ಗೊತ್ತಿಲ್ಲ, ಯಾವ್ದ್ರೊಳಗಡೆ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಹಂಗಾಗಿ ಫೋನ್ ಮಾಡ್ಕೊಂಡು ಕೇಳ್ಕೊಳ್ಳೋಣ ಫಸ್ಟ್. ಯಾಕೆಂದ್ರೆ ಅದ್ರ ಒಳಗಡೆ ಸೀದಾ ಫೈರ್ ಸ್ಟೇಷನ್ ಒಳಗಡೆ ಹೋದ್ರೆ ಯಾವ್ದೋ ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಪುನಃ ರಿವರ್ಸ್ ಬರ್ಬೇಕಾಗುತ್ತೆ. ಹಂಗಾಗಿ ಕನ್ಫರ್ಮ್ ಮಾಡ್ಕೊಳ್ಳೋಣ. ಮದನ್ ಅಂತ ಇದ್ದಾರೆ ರಿಸೀವರು. ಫೋನ್ನೇ ರಿಸೀವ್ ಮಾಡ್ತಾ ಇಲ್ವಲ್ಲಪ್ಪ ರಿಸೀವರು.
आप जिस व्यक्ति को कॉल कर रहे हैं वह उत्तर नहीं दे रहे हैं।
ಬಿಲ್ಲಲ್ಲಿ ಏನಾದರೂ ನಂಬರ್ ಕೊಟ್ಟಿದ್ದಾರಾ?
कृपया कुछ समय पश्चात प्रयास करें। The person you are calling is not answering.
Saint Mary electrical, Marimallappa compound, eighty feet main road, Vijayanagar fourth stage, Mysuru.
Please try later.
Bill to Mysuru ಮಾಡಿದ್ದಾರೆ. ಶಿಪ್ಪಿಂಗ್ ಅಡ್ರೆಸ್ಸು ಕೊಟ್ಟಿದ್ದಾರೆ ಈ ಕಡೆ. Delivery at work site N I T T E Meenakshi college road, B S F campus, Yelahanka. B S F campus ಅಂತ ಇದೆ. ಇಲ್ಲಿ ನೋಡಿದ್ರೆ ಲೊಕೇಶನ್ ಇಲ್ಲಿ ಹಾಕಿದ್ದಾರೆ. ಫೋನ್ ಬೇರೆ ರಿಸೀವ್ ಮಾಡ್ತಾರಲ್ಲಪ್ಪ. ನಂಬರು ಹಾಕಿದ್ದಾರೆ, ಬಟ್ ಇಲ್ಲಿ ಒಂದು ಬೇರೆ ನಂಬರ್ ಇದೆ. ಟ್ರೈ ಮಾಡೋಣ ಇನ್ನೊಂದು ಸಲ. ರಿಸೀವ್ ಮಾಡಿಲ್ಲ ಅಂದರೆ ಬಿಲ್ಲಲ್ಲಿರೋ ನಂಬರ್ಗೆ ಫೋನ್ ಮಾಡೋಣ ಅಂತೆ. ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇವಾಗ ಪಿಕಪ್ ಮಾಡಿದ್ರಲ್ಲ, ಪಿಕಪ್ಪಲ್ಲಿ ಗಾಡಿ ಬುಕ್ ಮಾಡಿದ್ರಲ್ಲ, ಅವ್ರಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡೋಣ. ಲೊಕೇಶನ್ ಹತ್ರ ಬಂದಿದ್ದೀನಿ, ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ. ಏನು ಹೇಳ್ತಾರೆ ನೋಡೋಣ.
Hello,
sir, ಪೋಟ್ರಿಂದ ಡ್ರೈವರು ಸರ್, ಇಲ್ಲಿ ಫೈರ್ ಸ್ಟೇಷನ್ ಹತ್ರ ಇದ್ದೀನಿ ಸರ್.
ಹಾಂ ಸರ್.
ಅವ್ರ ರಿಸೀವರ್ ನಂಬರ್ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಒಂದು ನಿಮಿಷ, ಇನ್ನೊಂದು ನಂಬರ್ ಬೇಕಾದ್ರೆ ಕೇಳ್ತೀನಿ. ಇನ್ನೊಂದು ನಂಬರ್ ಫೋನ್ ಮಾಡಿ ಕೇಳಿ.
ಹಾಂ ಹಾಂ ಓಕೆ ಸರ್. ಇನ್ಫಾರ್ಮ್ ಮಾಡಿದ್ದೀನಿ, ಅಲ್ಲಿ ಲೋಡ್ ಮಾಡಿ ಕಳ್ಸಿದ್ರಲ್ಲ ಅವ್ರಿಗೇನೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ. ಲೊಕೇಶನ್ ಅಂತೂ ಎಕ್ಸಾಕ್ಟ್ ಇಲ್ಲೇ ಇದೆ, ಬಟ್ ಫೈರ್ ಸ್ಟೇಷನ್ ಅಥವಾ ಇಲ್ಲೊಂದು ಕಾಂಪೌಂಡು ಒಂದು ಗೇಟ್ ಇದೆ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಗೇಟು, ಆ ಗೇಟಲ್ಲಿ ಹೋಗ್ಬೇಕಾ ಅಥವಾ ಫೈರ್ ಸ್ಟೇಷನ್ ಅಥವಾ ಇನ್ನೊಂದು ಯಾವುದಾದ್ರೂ ಬಿ ಎಸ್ ಎಫ್ ಕ್ಯಾಂಪ್ ಅಂತಲೂ ಇದೆ, ಕ್ಯಾಂಪಿಗೆ ಹೋಗ್ಬೇಕಾ ಎಲ್ಲಿಗೆ ಹೋಗ್ಬೇಕಾ ಗೊತ್ತಿಲ್ಲ. ಓಕೆ, ಯಾವಾಗ ಫೋನ್ ಮಾಡ್ತಾರೋ ಗೊತ್ತಿಲ್ಲ, ಫೋನ್ ಮಾಡಲಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ ಎಲ್ಲಿ ಅಂತ ಕೇಳ್ಕೊಂಡು ಆಮೇಲೆ ಸಿಗೋಣಂತೆ.
ಮಾತಾಡ್ತಾರೆ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ
ಮತ್ತೊಂದು ಕರೆಯಲ್ಲಿ ಕಾರ್ಯನಿರತವಾಗಿದ್ದಾರೆ.
ದುಡ್ಡು ಸಿಗಲ್ಲ, ವಾಪಸ್ ತಗೊಳ್ಳಿ ಹೋಗಿ.
ದುಡ್ಡು ಸಿಗ ಹಾಕಿ ನಮ್ಗೆ ಡಬಲ್ ಬಾಡಿಗೆ ಆಗುತ್ತೆ.
ಫೋನ್ ತೆಗಿತಾ ಇಲ್ಲ, ನಾವೇನು ಮಾಡೋದು?
ಯಾವುದು ಲಾ ಯಾವುದು ಲಾಸ್ಟ್ ನಂಬರ್ ಅದು?
Five zero.
Five zero
The person you have called is speaking to someone else. ಇದ್ದಾರೆ.
ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಣ್ಣ?
ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ
ಥರ್ಟಿ
ತರ್ಟಿ ಬರೋದು ಹೋಗೋದು ಬರೋದು ತರ್ಟಿ
ನಂತರ ಪ್ರಯತ್ನಿಸಿ.
ಒಂದು ಸೈಡೇ ತರ್ಟಿ.
आपने जिस व्यक्ति को कॉल किया है वो अन्य कॉल पर व्यस्त है।
ಹಾಂ, ಎಲ್ಲಿ ಇದು? ಉಲ್ಲಾಳ.
Sixty kilometre.
कृपया प्रतीक्षा करें।
ಹ್ಞೂ,
ಯಾವ ನಂಬರ್ ಮಾಡಿ? ಇನ್ನೊಂದು ನಂಬರ್ ಕೆಟ್ಟ ಯಾವ ನಂಬರ್ ಮಾಡಬೇಕಿತ್ತು?
ಅದೇ ನೀವು ಕಳಿಸಿದ್ರಲ್ಲ ಫೋರ್ ಫಿಫ್ಟಿ ಲಾಸ್ಟ್ ನಂಬರು, ಆ ನಂಬರ್ಗೆ ಮಾಡಿದ್ದೀನಿ.
ಹಾಂ ಹಾಂ ಹಾಂ.
ಅವರು ಅಮೌಂಟ್ ಐಟಮ್ ರಿಸೀವ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅಮೌಂಟ್ ಹಾಕ್ಬೇಕು, ಅವ್ರು ಫೋನ್ ರಿಸೀವ್ ಮಾಡ್ತಾಯಿಲ್ಲ.
ಓಕೆ.
ಒಂದು ಅವರು ಮಾಡ್ತಾಯಿದ್ದಾರೆ, ನಾನು ಮಾಡ್ತಾಯಿದ್ದೀನಿ.
ಹೌದಾ?
ಹಾಂ,
ಇನ್ನೊಂದು ಫೋನ್ ಮಾಡ್ತೀನಿ, ಡ್ರೈವಿಂಗಲ್ಲಿ ಇರ್ಬೇಕೇನೋ.
ಬಿಸಿ ಬರ್ತಾಯಿದೆ.
ಅದೇ ಅದೇ ಡ್ರೈವಿಂಗ್. ಹೌದಾ?
ಹಾಂ,
ಕೈಲಿ ಹಂಗೆ ಮಾತಾಡ್ತೆ.
ರಿಸೀವ್ ಮಾಡಿದ್ರೆ ಮಾತಾಡ್ಸ್ಬೋದು, ರಿಸೀವ್ ಮಾಡ್ತಾ ಇಲ್ವಲ್ಲ, ಬಿಸಿ ಬರ್ತಾಯಿದೆ ಅವ್ರದ್ದು.
ನಾನು ಫೋನ್ ಮಾಡಿದೆ, ಅದೇ ಮೂರ್ನಾಲ್ಕು ಸರಿ ಫೋನ್ ಮಾಡಿದೆ, ಫೋನ್ ಬಿಸಿ ಬಿಸಿ ಬರ್ತಾನೆ ಇತ್ತು.
ಹಾಂ,
ಅದಕ್ಕೆ ನಿಮ್ಮ ನಂಬರ್, ಅದಕ್ಕೆ ನಿಮಗೆ ಕೊಟ್ಟಿದ್ದೆ ನಂಬರ್, ನೀವೇ ಮಾತಾಡಿ.
ಅವ್ರ ಐಟಮ್ ತಗೊಳ್ಳೋ ಗಂಟ ಅವ್ರು ರಿಸೀವ್ ಮಾಡಿ ಹೇಳಿದ್ರು, ಅಲ್ಲೇ ಕೊಟ್ಬಿಡಿ ಅಂತಂದರು.
ಓಕೆ,
ಇವಾಗ ರಿಸೀವ್ ಮಾಡ್ತಾಯಿಲ್ಲ, ಅಮೌಂಟ್ ಹಾಕ್ಸ್ಕೊಬೇಕು ನಾವು.
ಒಂದು ನಿಮಿಷ, ನಾನು ಇನ್ನೊಂದ್ಸರಿ ಫೋನ್ ಮಾಡ್ತೀನಿ.
ಹಾಂ, ಈ ಥರ ಇರ್ತಾರೆ ಕಸ್ಟಮರು ನೋಡಿ. ಐಟಮ್ ರಿಸೀವ್ ಮಾಡ್ಕೊಳ್ಳೋವರೆಗೂ ಫೋನ್ ಮಾಡಿದ್ರು, ಇವಾಗ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಯಿಲ್ಲ. ಅವರು ಮಾಡ್ತಾಯಿದ್ದಾರೆ, ನಾನು ಮಾಡ್ತಾಯಿದ್ದೀನಿ. ಫೋನ್ ಮಾಡಿ ಮಾತಾಡಿದ್ದೀನಿ, ಫೋನ್ಪೇ ನಂಬರ್ ಎಲ್ಲ ತೊಗೊಂಡಿದ್ದಾರೆ. ಹಾಕ್ಕೊಡ್ತೀನಿ ಸರ್, ನಮ್ಮ ಆಫೀಸಿಗೆ ಕಳಿಸಿದ್ದೀನಿ ಡೀಟೇಲು, ಫೋನ್ಪೇ ನಂಬರು ಆಫೀಸ್ ಕಡೆಯಿಂದ ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಟ್ರಿಪ್ ಎಂಡ್ ಮಾಡ್ಕೊತೀನಿ. ಮಾಡಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಅಮೌಂಟ್ ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ ಆಫೀಸ್ ಕಡೆಯಿಂದ ಅಂತಂದರೆ. ಇವರು ವರ್ಕರ್ಸು, ಇವರು ಇವರು ಟೀಮ್ ಅವ್ರಿಗೆ ರೆಫರ್ ಮಾಡಿ, ಅವ್ರ ಟೀಮ್ ಅವರು ಹೆಡ್ ಆಫೀಸ್ಗೋ ಇಲ್ಲ ಯಾರಿಗೋ ಆಫೀಸಿಗೆ ರೆಫರ್ ಮಾಡ್ತಾರೆ. ಅವ್ರ ಕಡೆಯಿಂದ ಬರೋಷ್ಟು ಲೇಟ್ ಆಗುತ್ತೆ. ಟ್ರಿಪ್ ಎಂಡ್ ಮಾಡ್ಕೊಳ್ಳೋಣ, ಯಾವ್ದಾನ ಟ್ರಿಪ್ ಬಂದರೆ ಬರಲಿ. ಮೆಟೀರಿಯಲ್ಲು ಅನ್ಲೋಡ್ ಆಯಿತು ನೋಡಿ. ಇಲ್ಲೇ ಫೈರ್ ಸ್ಟೇಷನ್ ಏನೋ ಕೇಬಲ್ ವರ್ಕ್ ಏನೋ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಅಲ್ಲಿಂದ ಕೇಬಲ್ ವರ್ಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಏಕ ಸೀದಾ ಎಳ್ದಿದ್ದಾರೆ ನೋಡಿ ಕೇಬಲ್ ವರ್ಕು. ನೋಡೋಣ, ಅನ್ಲೋಡ್ ಬಿಲ್ ಎಲ್ಲ ಕೊಟ್ಟು ಅನ್ಲೋಡ್ ಎಲ್ಲ ಆಯಿತು. ಅಮೌಂಟ್ ಮಾತ್ರ ಬಂದಿಲ್ಲ, ಬರುತ್ತೆ ಅಂತ ಹೇಳಿದ್ದಾರೆ, ಗ್ಯಾರಂಟಿ ಬರುತ್ತೆ ಅಂತ ಹೇಳಿದ್ದಾರೆ, ಬರಲಿ. ಇವಾಗ ಇಲ್ಲೇ ಒಂದು ಇನ್ನೂರು ಮೀಟ್ರಲ್ಲಿದೆ ಬಿ ಎಸ್ ಎಫ್ ಕ್ಯಾಂಪು. ನಮ್ಮ ಫ್ರೆಂಡಿಗೆ ಒಂದು ಫೋನ್ ಹಾಕ್ತೀನಿ, ಸಿಕ್ಕಿದ್ರೆ ಮಾತಾಡ್ಸ್ಕೊಂಡು ಹೋಗೋಣ. ಇಲ್ಲಿವರೆಗೆ ಬಂದಿದ್ದೀನಿ, ತುಂಬ ವರ್ಷನೇ ಆಗಿರ್ಬೋದು ನೋಡಿ, ಮೀಟ್ ಆಗಿಲ್ಲ ಹಂಗೆ ಇಲ್ಲಿ. ಯಾಕೆಂದರೆ ಅವರು ಬೇರೆ ಕಡೆ ಇದ್ದರು, ಇವಾಗ ರೀಸೆಂಟಾಗಿ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ ಅಂತ ಬೆಂಗಳೂರಿಗೆ. ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋದು ಒಳ್ಳೇದಲ್ವಾ ಅಂತೇಳಿ ಟ್ರೈ ಮಾಡೋಣ, ಸಿಕ್ಕಿದ್ರೆ ಮಾತಾಡ್ಸೋಣ ಅಂತ. Naveen B S F.
Hello, ಹಾ ಹೇಳ್ ಮಗ.
Hello ಮಗ, ಎಲ್ಲಿದ್ದೀ?
ಯಾಕೆ?
ಇಲ್ಲೇ ಇದ್ದೆ, ನಿಮ್ಮ ಬಿ ಎಸ್ ಎಫ್ ಕ್ಯಾಂಪ್ ಹತ್ತತ್ರದಲ್ಲೇ ಇದ್ದೆ.
ಯಾವ ಯಾವ್ದಣ್ಣ ಯಲಹಂಕ?
ಹಾಂ, ಯಲಹಂಕ. ಇಲ್ಲಿ ಫೈರ್ ಸ್ಟೇಷನ್ ಆಯ್ತಲ್ಲ ಒಂದು, ಹಾಂ, ಇಲ್ಲಿಗೆ ಬಂದಿದ್ದೆ, ಬಾಡಿಗೆ ಬಂದಿದ್ದೆ ಫೈರ್ ಸ್ಟೇಷನ್ಗೆ.
ಹಾ, ನಾನೇ ಈಗ ಈಗ ಯಲಹಂಕದಲ್ಲಿ ನಾನೇ ಇದ್ದೀನಿ ಇವತ್ತು. ಅಂದ್ರೆ ಯಾರನ್ನೋ ಒಬ್ರು ಕರ್ಕೊಂಡಿದ್ದೆ ಯಲಹಂಕಕ್ಕೆ.
ಹಾಂ,
ಹಾ, ಒಳಗಡೆ ಯಲಹಂಕ ಕ್ಯಾಂಪ್ ಒಳಗಡೆ ಇದ್ದೀನಿ. ನಾವಿರೋ ಕಾರಲ್ಲಿ.
ಹೌದಾ? ನಾನು ಇಲ್ಲಿ Yelahanka B S F camp ಐತಲ್ಲ, ಕ್ಯಾಂಪ್ ಹತ್ರ ಇದೆ, ಅದಕ್ಕೆ ಮಾಡಿದೆ, ಸಿಕ್ಕಿದ್ರೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಆ, ಸ- ಸರಿ ತಡೀಲಿ. ಮತ್ತೆ ಯಾಕೆಂದ್ರೆ ಒಂದು ಐದು ಗಂಟೆಗೆ ಟೈಮ್ ಕೊಟ್ಟ ಆಫೀಸರು ರಿಟರ್ನ್ ಹೋಗಕ್ಕೆ ಅಂದ್ಬಿಟ್ಟು ಕಾರಲ್ಲಿಗೆ.
ಹಾಂ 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 ಹಾಂ
ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಏನ್ ಟೈಮಿಂಗ್ಸ್ ನೋಡ್ತೀನಿ, ಕ- ಕೇಳ್ತೀನಿ ಅವ್ನು ಏನೋ ಟೈಮಿಂಗ್ ಕೊಟ್ಟಾನ ಅಂತ. ಎಲ್ಲಾದ್ರೂ ಬರ್ತೀನಿ, ಗೇಟ್ ಹತ್ರ ಬಾ.
ಹಾಂ ಯಾವುದಕ್ಕೂ ಕನ್ಫರ್ಮ್ ಮಾಡ್ತೀಯಾ? ಇಲ್ಲೇ ಪಕ್ಕದಲ್ಲೇ ಇದ್ದೀನಿ, ಅವನು ಬರ್ತೀನಿ ಅಂದರೆ ಬರ್ತೀನಿ.
ಹಾ, ಸರಿ.
ಓಕೆ, ಆಯಿತು.
ಹಾ.
ಯಾವುದೋ ವರ್ಕಲ್ಲಿ ಏನೋ ಬ್ಯುಸಿ ಇರಬೇಕು, ಯಾ ಕೇಳಿದ್ರು ಅವ್ರ ಆಫೀಸರ್ ಏನೋ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ. ಗೇಟ್ ಹತ್ರ ಬರ್ತೀನಿ ಅಂತ, ಆದರೆ ಬರ್ತಾರೋ ಏನೋ ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ, ಅದಕ್ಕೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನಾದರೂ ಬಂದರೆ ಮೀಟ್ ಮಾಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ. ತುಂಬ ಆತ್ಮೀಯ ಸ್ನೇಹಿತ, ಮನೆಯಿಂದ ಫೋನ್ ಮಾಡ್ತಾ ಇದ್ದಾರೆ. ಹಲೋ,
ಹಾ, ಎಲ್ಲೈತಂತೆ?
ಬಂದಿಲ್ವಾ ವ್ಯಾನು?
ಇಲ್ಲ ಕಣೆ.
ಬರ್ಬೋದೇನೋ, ನಾನು ಫೋನ್ ಮಾಡಿಲ್ಲ, ಬ್ಯುಸಿ ಇದೆ.
ಅಯ್ಯೋ, ನೀನ್ ಮಾತಾಡ, ನೀ ಒಂಥರ ನೀನು ಇಷ್ಟೊತ್ತಾದ್ರೆ ಇನ್ನು ಯಾರು ಬಂದಿಲ್ಲ, ಫೋನ್ ಮಾಡಿ ಕೇಳ್ಬೇಕಾನೆ.
ಒಂದು ನಿಮಿಷ ಹಂಗೆ ಇರಪ್ಪ, ಲೈನಲ್ಲಿ ಕೇಳ್ತೀನಿ, ಹಂಗೆ ಲೈನಲ್ಲೇ ಇರು.
ಹಾ. ಹೌದು.
ಏನದು ವ್ಯಾನ್ ಹೆಸರು ಬಂತಾ?
ಇಲ್ಲ ಕಣೆ, ಬಂದಿಲ್ಲ.
ಒಂದು ನಿಮಿಷ ಹಂಗೆ ಇರು. ಸ್ಕೂಲಿಂದ ವ್ಯಾನ್ ಬಂದಿಲ್ಲ ಅಂತ ನಾಲ್ಕು ಗಂಟೆಗೆ ಬರ್. ಹಲೋ ಸರ್, ಅದೇ ಮೋಹಿತ್ ಅವರ ಪೇರೆಂಟು,
ಹಲೋ, ಯಾರು ಹೇಳಿ?
ಅದೇ ಮೋಹಿತ್ ಮೋಹಿತ್ ಅವ್ರ ತಂದೆ ಸರ್.
ಹಾ ಹಾ, ಬರ್ತ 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 ಈಗ ಮಳೆ
ಅದೇ ನಾಲ್ಕು ಮುಕ್ಕಾಲು ಆಯ್ತಲ್ಲ, ಅದಕ್ಕೆ ಫೋನ್ ಮಾಡಿದೆ.
ಹಾ, ಮಳೆ ಮಳೆ ಹಾ, ಮಳೆ ಬಿಟ್ಟೈತೆ, ಈಗ ಕರ್ಕೊಂಡ್ ಬರ್ತೀವಿ.
ಹೌದಾ? ಹಾಂ, ಓಕೆ ಸರ್, ಆಯಿತು.
ಹಾ, ಸರಿ ಸರಿ.
ಹಾಂ, ನಾಲ್ಕು ಗಂಟೆಗೆ ವ್ಯಾನು. ಹಲೋ, ಏ ಮಳೆ ಜಾಸ್ತಿ ಅಂತೆ, ಬರ್ತಾ ಇದ್ದಾರಂತೆ ನೋಡಿ ಇವಾಗ.
ಹಾ. ಮಳೆ ಜಾಸ್ತಿ ಐತಿ ಇವಾಗ. ಸ್ಟಾಪ್ ಆಗಿ ಎಷ್ಟಾಯ್ತಾಯ್ತು? ನಾಲ್ಕುವರೆ ಆಯ್ತಪ್ಪ, ನಾಲ್ಕು ಮುಕ್ಕಾಲ್ ಆಯ್ತೈತೆ.
ಓ, ಅವರು ಡ್ರಾಪ್ ಮಾಡ್ಕೊಂಡ್ ಬರ್ಬೇಕಲ್ವಾ, ಮಳೆ ಅಂತ ಹೇಳಿ ಸ್ವಲ್ಪ ಲೇಟ್ ಆಯಿತು, ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಹಾ.
ಬರ್ತಾರೆ ನೋಡಿ ಇವಾಗ.
ಹಾ.
ನಾಲ್ಕು ಗಂಟೆಗೆ ಬರೋ ವ್ಯಾನು, ನಾಲ್ಕು ಮುಕ್ಕಾಲಾಯಿತು, ನಾಲ್ಕು ನಲ್ವತ್ತೆರಡು. ಹಂಗಾಗಿ ಸ್ವಲ್ಪ ಗಾಬರಿ ಆಗಿದ್ದಾರೆ ಅಷ್ಟೇ ಮನೆಯಿಂದ. ಆ ಕಡೆ ತುಂಬ ಮಳೆ ಬರ್ತಾ ಇರಬೇಕು, ಹಂಗಾಗಿ ಲೇಟಾಗಿದೆ. ನೋಡೋಣ, ಇಲ್ಲೇ ವೆಯ್ಟ್ ಮಾಡೋಣ, ಜಾಗ ಚೆನ್ನಾಗಿದೆ, ಅಮೌಂಟು ಕೂಡ ಬಂದಿಲ್ಲ, ನಮ್ಮ ಫ್ರೆಂಡು ಕೂಡ ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಹಂಗಾಗಿ ವೆಯ್ಟ್ ಮಾಡ್ತೀನಿ. ಇಲ್ಲೇ ವೆಯ್ಟ್ ಮಾಡೋದ್ರಿಂದ ಎಲ್ಲ ಕೆಲಸಗಳು ಆಗುತ್ತೆ, ನೋಡೋಣ. ಹಲೋ,
ಮಗ ಫೋನ್ ಎತ್ತಲ್ಲ ಅವನು.
ಹೌದಾ?
ಹಾ, ಗೇಟ್ ಹತ್ರ ಗೇಟ್ ಹತ್ರ ಬಂದವನ ಅಂತ ಅಂತ ಅಂದ, ಫೋನ್ ಎತ್ತಲ್ಲ.
ಇಲ್ಲೇ ಪಕ್ಕದಲ್ಲೇ ಇದೆ, ಲೊಕೇಶನ್ ನೋಡಿದೆ.
ಹಾ, ಈಗ ಅಲ್ಲಿ ಕಳಿಸ್ತಾ ಇಷ್ಟ ಇನ್ನೊಂದು ಹತ್ತು ನಿಮಿಷನೂ ಆಗಲ್ವಪ್ಪ.
ಹತ್ತು ನಿಮಿಷನೂ ಇಲ್ಲ, ಪಕ್ಕದಲ್ಲೇ ಇಲ್ದಿ ಇದ್ದೀನಿ. ಇಲ್ಲೇ ನಂದು ಅನ್ಲೋಡ್ ಆಯ್ತು ಇವಾಗ.
ಹಾ.
ನಾನು ಇಲ್ಲೇ ಹಿಂಗೆ ಹಿಂಗೆ ಇದ್ದೀನಿ, ಯಲಹಂಕ ಬಿ ಎಸ್ ಎಫ್ ಕ್ಯಾಂಪಲ್ಲಿ ಇದ್ದೀನಿ ಅಂತ ಒಂದ್ಸಲ ಹೇಳಿದ್ದಲ್ಲ.
ಹಾ, ಈ ಬಿ ಎಸ್ ಎಫ್ ಅಂತಂದ್ರೆ ನಮ್ದು ಇರೋದು ನಮ್ ಕಾರಲ್ಲಿ ನಂದಿ ಇಲ್ಲೋ.
ಹಾಂ ಹಾಂ, ನಂದಿ ಇಲ್ಲ ಹತ್ರನಾ?
ಹಾ, ಅಲ್ಲಿರೋದು ನಮ್ದು. ನಾನು ಇವತ್ತು ಒಬ್ಬ ಆಫೀಸರ್ ಕರ್ಕೊಂಡು ಇಲ್ಲೇ ಬಂದಿದ್ದೆ.
ಹೌದಾ?
ನಿನ್ನೆ ರಾತ್ರಿ ಬಂದಿರೋದು ಏರ್ಪೋರ್ಟಿಂದ ನಾನು ಪಿಕಪ್ ಮಾಡ್ಕೊಂಡು ಹನ್ನೊಂದುವರೆಗೆ ಬಂದು ಇಲ್ಲಿ ಉಳ್ಕೊಂಡು ಇವತ್ತು ಕೋರಮಂಗ್ಲಕ್ಕೆ ಹೋಗಿದ್ದ.
ಹಾಂ
ಒಂದೇನೋ ಒಂದು ಮಗುಂದೇನೋ ಅಡ್ಮಿಷನ್ ಇತ್ತು.
ಹಾಂ ಹಾಂ ಹಾಂ
ಸೈಡ್ ರೋಡ್ ಸೈಡ್ ಇದು ಚಿಕ್ಕಮದುರೆ ಮಂಗಳೂರು
ಇಲ್ಲ ಬಂದಿಲ್ಲ. ಹಾಂ
ಆ ರೂಟ್ ಇಟ್ಕೊಂಡ್ ಬಂದ್ಬಿಡ್ತೀವಿ ಸೀದಾ.
ಹಾಂ ಹಾಂ ಹಾಂ. ಸ್ನೇಹಿತರೆ, ಅವರ ಅಮೌಂಟ್ ಇವಾಗ ಕೊಟ್ಟರು ನೋಡಿ. ಐದು ಮೂವತ್ತೈದು ಆಯಿತು. ಹೆಚ್ಚು ಕಡಿಮೆ ನಾಲ್ಕು ಗಂಟೆ, ಮೂರು ಮುಕ್ಕಾಲು ನಾಲ್ಕು ಗಂಟೆಲಿ ಅನ್ಲೋಡ್ ಆಗಿದ್ದು. ಐದೂವರೆಲ್ಲಿ ಅಮೌಂಟ್ ಹಾಕಿದ್ದಾರೆ. ಇವಾಗ ಮನೆಗೆ ಹೋಗೋಣ ಅಂತ ಗಾಡಿ ಸ್ಟಾರ್ಟ್ ಮಾಡಿದೆ. ಅಂದರೆ ಅಂದಿಗೆ ಹೋಗ್ತಾ ಇರೋಣ, ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಎಲ್ಲಾದರೂ ಡ್ಯೂಟಿ ಬಂದರೆ ಎತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ಇವಾಗ ಗಾಡಿ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಇವಾಗ ಒಂದು ಆರ್ಡ್ರ್ ಬಂದಿದೆ. ಪಿಕಪ್ ಬಂದು ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ಇದೆ. Bagalur main road pickup. Drop ಕೂಡ ಅಲ್ಲೇನೆ ಬಾಗ್ಲೂರು ಮೇನ್ ರೋಡ್ ಅಂತಲೇ ಇದೆ. ಫುಲ್ಲು ಲೋಕಲ್ ಟ್ರಿಪ್ಪು. ಮನೆ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಎರಡು ಬೈಕ್ ಇದ್ದು ಎರಡು ಬೈಕ್ನ ಪಿಕಪ್ ಮಾಡ್ಕೊಂಡು ಬಾಗ್ಲೂರು ಸರ್ಕಲ್ ಹತ್ರ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಆರು ಕಿಲೋಮೀಟರ್ ಇತ್ತು ಡ್ರಾಪು. ಬಂದೆ, ಇನ್ನೊಂದು ಅರ್ಧ ಕಿಲೋಮೀಟರ್ ಇದೆ. ಬಾಗ್ಲೂರು ಕ್ರಾಸಿಂದ ಅದೇ ಏರ್ಪೋರ್ಟ್ ರೋಡು ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ರೈಟ್ ಸೈಡಲ್ಲಿ ಇದೆ ಹಬ್ಬ, ಹಬ್ಬಲ್ಲಿ ಕಿತ್ತಾಕ್ಬೇಕು.
ತಗೊಳ್ಳಿ. O T P send ಮಾಡಿದ್ದಾರೆ O T P.
ಹ್ಞೂ ನೋಡ್ತೀನಿ.
ಹಾಂ, three two nine double six nine double six
Three two ಹಾಂ
four.
ಹಾಂ ಆನ್ಲೈನ್ ಪೇಮೆಂಟ್ ಆಗಿದೆ. ಎರಡು ಬೈಕು ಇಳಿಸಿದ್ದಾಯಿತು. ಸೂರ್ಯ ಅಂತೂ ಕಣ್ಣಿಗೆ ಹೊಡಿತಾ ಇದ್ದಾನೆ ನೋಡಿ, ಯಾವ ಥರ ಕಾಣಿಸ್ತಾ ಇದೆ. ಕಣ್ಣಿಗೆ ಶೂಟ್ ಆಗ್ತಾ ಇದ್ದಾನೆ ಸೂರ್ಯ. ನೋಡೋಣ, ಆರ್ಡರ್ ಬರುತ್ತೆ ಏನೋ ಗೊತ್ತಿಲ್ಲ. ಬಂದರೆ ಸರಿ, ಬಂದಿಲ್ಲ ಅಂತಂದರೆ ಮನೆ ಕಡೆ ಹೋಗೋಣ. ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಆಗೋಯ್ತು. ಇವತ್ತು ಅರ್ನಿಂಗ್ಸು ಹೇಳ್ಕೊಳ್ಳೋಂಥದ್ದು ಏನಿಲ್ಲ, ಅರ್ನಿಂಗ್ಸೇ ಇಲ್ಲ ಅಂತ ಅನ್ಕೊಳ್ಳಿ. ನೋಡೋಣ, ಇಲ್ಲಿಂದ ಬಿದ್ದರೆ ಒಂಚೂರು ಪರವಾಗಿಲ್ಲ ಅಂತ ಅನ್ಕೊಬೋದು, ಬಿದ್ದಿಲ್ಲ ಅಂತಂದರೆ ಫುಲ್ಲು ಅರ್ನಿಂಗ್ಸು ಮನ್ನಾ. ನಲವತ್ತೆರಡು ಕಿಲೋಮೀಟರ್ ಇದೆ ನೋಡಿ ನಮ್ಮ ಏರಿಯಾ. ಒನ್ ಅವರ್ ನಲವತ್ತೊಂದು ನಿಮಿಷ ತೋರಿಸ್ತಾ ಇದೆ. ಯಾವುದು ಆರ್ಡರ್ ಬಂದಿಲ್ಲ, ಹಂಗಾಗಿ ಇಲ್ಲೇ ಕೂತ್ಕೊಂಡಿದ್ದೆ. ಇವಾಗ ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ, ಮನೆ ಕಡೆ ಹೋಗ್ತಾ ಇರೋಣ ಅಂತ ಹೋಗ್ತಾ ಇರ್ತೀನಿ. ಅಂದಿವೆ ನಿಧಾನಕ್ಕೆ ಸ್ಲೋ ಆಗಿ ಎಲ್ಲಾದ್ರೂ ಒಂದ್ ಕಡೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ತಾ ಇರೋಣ. ಯಾವ್ದಾನ ಆರ್ಡರ್ ಬಂದ್ರೆ ಎತ್ಕೊಂಡು ಡ್ಯೂಟಿ ಮಾಡೋಣ, ಇಲ್ಲ ಅಂತಂದ್ರೆ ಮನೆಗೆ ಹೋಗೋಣ. ಟೈಮು ಆಲ್ರೆಡಿ ಟೈಮ್ ಆಗಿದೆ ನೋಡಿ, ಎಷ್ಟಾಗಿದೆ, ಏಳು ಗಂಟೆ ನಾಲ್ಕು ನಿಮಿಷ ಆಗಿದೆ. ಹಂಗಾಗಿ ಇನ್ನ ಇಲ್ಲಿ ವೆಯ್ಟ್ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಹಂಗಾಗಿ ನಿಧಾನವಾಗಿ ಹೋಗ್ತಾ ಇರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವಾಗ ಮಾರ್ಕೆಟ್ ಪ್ಲೇಯರ್ ಇಳಿದ್ಬಿಟ್ಟು ಸೀದಾ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿಂದ ಅಲ್ಲಿ ವೆಯ್ಟ್ ಮಾಡಿ, ಇಲ್ಲಿ ವೆಯ್ಟ್ ಮಾಡಿ, ಮೇಕ್ರಿ ಸರ್ಕಲ್ಲು ಎಲ್ಲ ರೋಡ್ ಉದ್ದಕ್ಕೂ ವೆಯ್ಟ್ ಮಾಡ್ಕೊಂಡು ಬಂದೆ, ಯಾವುದು ಆರ್ಡ್ರ್ ಬಂದಿಲ್ಲ. ಹಾಗಾಗಿ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡೋಣ ಅಂದ್ಕೊಂಡೆ, ಯಾವುದು ಬರಲಿಲ್ವಲ್ಲ, ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ಯಾವುದೋ ಪ್ರೈಮ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೇನೆ. ಹದಿನಾಲ್ಕನೇ ತಾರೀಕಿಂದ ಬರ್ತಾ ಇದೆ. ಅಂದರೆ ಅದೇ ಸ್ಕೋರು, ಫೈವ್ ಸ್ಟಾರ್ ರೇಟಿಂಗ್ ಮೇಲೆ ಸ್ಕೋರ್ ಅದು ಕೌಂಟ್ ಆಗುತ್ತೆ. ಅದೆಲ್ಲ ವೇಸ್ಟ್ ಬಿಡಿ. ಇವಾಗ ಮುಂಚೆ ಒಂದು ಟೈಮಲ್ಲಿತ್ತು, ಇವಾಗೆಲ್ಲ ಹೊರಟೋಯ್ತದು. ಒಂದು ನಾಲ್ಕು ವರ್ಷ ಹಿಂದೆ ಚೆನ್ನಾಗಿತ್ತು, ಪರವಾಗಿಲ್ಲ, ಮಾಡ್ಬೋದಿತ್ತು. ಬಟ್ ಇವಾಗ ತುಂಬ ಕಷ್ಟ ಇದೆ ಮಾಡೋದು. ಅದು ಬಿಟ್ಟಾಕಿ ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅರ್ನಿಂಗ್ಸ್ ನಿಮಗೆ ತೋರಿಸ್ಬಿಡ್ತೀನಿ. ಮೂರೇ ಆರ್ಡ್ರ್ ಅರ್ನಿಂಗ್ಸ್ ನಿಮಗೆ ತೋರಿಸೋ ಅಂತ ಅರ್ನಿಂಗ್ಸ್ ಏನಾಗಿಲ್ಲ. ಸಾವಿರದ ಮುನ್ನೂರ ಎರಡು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಸ್ನೇಹಿತರೆ. ಎರಡು ಲೋಕಲ್ಲು ಮತ್ತು ಈ ಕಡೆಯಿಂದ ಯಲಹಂಕ ಹೋದ್ನಲ್ಲ ಅದೊಂದು, ಅಷ್ಟನ್ನೇ ಸಾವಿರದ ಮುನ್ನೂರು ರೂಪಾಯಿಗೆ ಇವತ್ತು ದಿನಾನ ಮುಗಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಅದೇ ಈ ಒಂದು ಬೇಜಾರಿಂದನೇ ನಾನು ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಡ್ಯೂಟಿಗಳು ಆಗ್ತಾ ಇಲ್ಲ ಸರಿಯಾಗಿ. ಈ ಆಷಾಢ ಮಾಸ ಕಳೆಯೋವರೆಗೂ ಇದೇ ಸಮಸ್ಯೆ. ಇಪ್ಪತ್ತೈದಕ್ಕೆ ಲಾಸ್ಟ್ ಆಗುತ್ತೆ. ಅದಾದಮೇಲೆ ನಾರ್ಮಲ್ ಬಿಸ್ನೆಸ್ ಆಗುತ್ತೆ. ಒಂದೂವರೆ ಎರಡು ಸಾವಿರಕ್ಕೇನು ಮೋಸ ಇಲ್ಲ. ಬಟ್ ಇದೊಂದು ಮಂತು ಪ್ರಾಬ್ಲಮ್ ಆಗಿದೆ, ಇರಲಿ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇನ್ನೇನಿಲ್ಲ ಸ್ನೇಹಿತರೆ ಹೇಳುವಂಥದ್ದು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye, see you, take care.